ಫ್ರೆಂಡ್ಸ್, ಇವತ್ತು ನಾನೊಂದು ನಿಮ್ಮದೊಂದು ಉಡುಪಿ ಜಿಲ್ಲೆಯ ಒಂದು ಎಂಡ್ ಪಾಯಿಂಟ್ ಅಂತಾನೆ ಹೇಳ್ಬೋದು, ಅಂತಹ ಒಂದು ಬೀಚ್ಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದೊಂದು ಅಂತಾರಾಷ್ಟ್ರೀಯ ಮಟ್ಟದ ಬೀಚ್, ಬ್ಲೂ ಫ್ಲಾಗ್ ಅಂತ ಕರೀತಾರೆ ಈ ಬೀಚ್ ಅನ್ನು. ನೋಡಿ ಸ್ನೇಹಿತರೆ, ಅಲ್ಲಿಗೆ ಹೋಗೋಣ ನಾವು. ಹೋಗಿ ಅಲ್ಲಿ ಏನೆಲ್ಲ ಸ್ಪೆಷಲ್ ಉಂಟಂತ ನಿಮ್ಗೆ ತೋರಿಸ್ತೇನೆ. ನಾನು ಅನೇಕ ಬಾರಿ ಹೋಗಿದ್ದೇನೆ, ಆದ್ರೆ ವಿಡಿಯೋಸ್ ಮಾಡೋದು ಇದೇ ಪ್ರಥಮ ಬಾರಿ ಸ್ನೇಹಿತರೆ. ಆ ಕಾರಣದಿಂದ ನಿಮ್ಗೆಲ್ಲ ತೋರಿಸ್ತೇನೆ, ಬನ್ನಿ ಹೋಗೋಣ.
ಫ್ರೆಂಡ್ಸ್ ನೋಡಿ, ಇದು ಬ್ಲೂ ಫ್ಲಾಗ್ ಎಂಟ್ರೆನ್ಸ್ ವೃತ್ತಾಕಾರವಾಗಿ ಒಂದು ಸರ್ಕಲ್ ಥರ ತುಂಬ ಚಂದವಾಗಿ ಬರೆದಿದ್ದಾರೆ, ನಿಮಗೆಲ್ಲ ಕಾಣ್ತಾ ಇರಬಹುದು. ನೋಡಿ, ಇದರ ಒಳಗೆ ನಾನು ಹೋಗ್ತಾ ಇದ್ದೇನೆ ಈಗ ಬ್ಲೂ ಫ್ಲಾಗ್ ಬೀಚಿನ ಒಳಗೆ. ನೋಡಿ, ಈ ಬ್ಲೂ ಫ್ಲಾಗ್ ಬೀಚಿನ ಒಳಗೆ ಬರಬೇಕಾದ್ರೂ ಕೂಡ ಅಲ್ಲಿ ನಾವು ದಾರಿಯಲ್ಲಿ ಬರುವಾಗ ಟೂ ವೀಲರ್ ಆದರೆ ಅಲ್ಲಿ ನಿಲ್ಲಿಸಿ 20 ರೂಪಾಯಿ ಪಾರ್ಕಿಂಗ್ ಚಾರ್ಜ್ ತೆಗಿತಾರೆ. ಹಾಗೆ ಅದೇ ರೀತಿ ಫೋರ್ ವೀಲರ್ಗೆ ಎಷ್ಟಂತ ಗೊತ್ತಿಲ್ಲ. ನೋಡಿ, ಇಲ್ಲೆಲ್ಲ ಚಾರ್ಟ್ ಇದೆ, ಯಾವ ರೀತಿ ಉಂಟು ಬೀಚಿ ಅದರದ್ದೆಲ್ಲ ಹಿಸ್ಟ್ರಿ ಇಲ್ಲಿ ಉಂಟು. ಹಾಗೆ ಇದರ ಎಂಟ್ರೆನ್ಸ್ ಫೀಸ್ 40 ರೂಪಾಯಿ ತಲಾ ಒಬ್ಬರಿಗೆ. ಫುಲ್ ಟಿಕೆಟ್ 40, ಮಕ್ಕಳಿಗಾದರೆ ಅದರ ಅರ್ಧ, ಮತ್ತು 5 ವರ್ಷದ ಒಳಗಿನ ಮಕ್ಕಳಿಗೆ ಫ್ರೀ ಹಾಗೆ ಉಂಟು ಇದರದ್ದು. ನೋಡಿ, ಇಲ್ಲಿ ಕೂಡ ಕೆಲವು ಸೂಚನೆಗಳು, ಸಲಹೆ ಸೂಚನೆಗಳು ನಮಗೆ ನೀಡಿದ್ದಾರೆ ಅವರು. ಬ್ಲೂ ಫ್ಲಾಗ್ ಬೀಚಿನೊಳಗೆ ಬಂದ ಮೇಲೆ ನಾವು ಹೇಗಿರಬೇಕು, ಯಾವ ನಿಯಮ ಪಾಲಿಸಬೇಕು ಎಲ್ಲವನ್ನು ಸ್ಪಷ್ಟವಾಗಿ ಬರೆದಿದ್ದಾರೆ. ಅದೇ ರೀತಿ ಇಂಗ್ಲೀಷ್ನಲ್ಲಿ ಕೂಡ ಚಾರ್ಟ್ ಉಂಟು. ಅಲ್ಲಲ್ಲಿ ಇನ್ಫಾರ್ಮೇಷನ್ ಗೈಡ್ ಮಾಹಿತಿಗಳನ್ನು ಆ ಬೋರ್ಡ್ ಮೂಲಕ ಹಾಕಿದ್ದಾರೆ, ನಿಮಗೆ ನೀವು ನೋಡ್ತಾ ಇರಬಹುದು. ಇದೀಗ ಈ ಬ್ಲೂ ಫ್ಲಾಗ್ ಬೀಚಿನ ಸ್ಟಾರ್ಟಿಂಗಲ್ಲಿ ನೀವು ನೋಡ್ತಾ ಇರುವ ದೃಶ್ಯ ಇದೆಲ್ಲ ನೋಡಿ, ಯಾವ ರೀತಿ ಇದೆ, ಹೇಗಿದೆ ಎಲ್ಲ ನೋಡಿ. ಅಲ್ಲಲ್ಲಿ ಅಚ್ಚುಕಟ್ಟಾಗಿ ಆ ವಾಶ್ರೂಮ್ ಆಗಿರಬಹುದು ಅಥವಾ ಟಾಯ್ಲೆಟ್ ಆಗಿರಬಹುದು ಅಥವಾ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರಬಹುದು, ಎಲ್ಲವೂ ಕೂಡ ಇಲ್ಲಿದೆ ಒಳಗೆ. ಯಾವುದಕ್ಕೂ ನಾವು ಆಚೀಚೆ ನೋಡಬೇಕೇನಿಲ್ಲ. ಅದೇ ರೀತಿ ಹೋಟೆಲ್ ಇದೆ, ಕ್ಯಾಂಟೀನ್ ಇದೆ, ಮತ್ತು ಅಂಗಡಿಗಳಿವೆ, ಎಲ್ಲವೂ ಬ್ಲೂ ಫ್ಲಾಗ್ ಬೀಚಿನಲ್ಲಿ ಇದೆ. ಆದರೂ ಕೂಡ ಅಚ್ಚುಕಟ್ಟಾಗಿದೆ, ಅಲ್ಲಲ್ಲಿಲ್ಲ. ಇಲ್ಲಿ ಒಂದೇ ಒಂದು ಕಸಕಡ್ಡಿ ಕೂಡ ನಿಮಗೆ ಕಾಣಲಿಕ್ಕಿಲ್ಲ. ಅಲ್ಲಲ್ಲಿ ಕಸದ ಡಬ್ಬಿಗಳನ್ನು ಕೂಡ ಇಟ್ಟಿದ್ದಾರೆ. ಅದೇ ರೀತಿ ಎಲ್ಲೆಂದರಲ್ಲಿ ಕಸ ಬಿಸಾಡುವ ಹಾಗೆಯೂ ಇಲ್ಲ, ಉಗುಳುವ ಹಾಗೆ ಕೂಡ ಇಲ್ಲ. ಅಷ್ಟು ಸಿಸ್ಟಮ್ಯಾಟಿಕ್ ಆಗಿ ಈ ಬೀಚನ್ನು ರೂಪಿಸಿದ್ದಾರೆ. ಮೊದಲನೇದಾಗಿ ಇದು ನೋಡಿ, ಇದೊಂದು ಚಾರ್ಟ್, ಯಾವ ರೀತಿ ಹೇಗಿದೆ ಎಲ್ಲ ಚಾರ್ಟ್, ಅದು ಇನ್ಫಾರ್ಮೇಷನ್ ಚಾರ್ಟ್ ಅದು ನೋಡಿ. ಅದು ಬ್ಲೂ ಫ್ಲಾಗ್ ಬೀಚ್ ಅಂದರೆ ಕರ್ನಾಟಕದಲ್ಲಿ ಕೇವಲ 2 ಬ್ಲೂ ಫ್ಲಾಗ್ ಮಾನ್ಯತೆ. ಬ್ಲೂ ಫ್ಲಾಗ್ ಅಂದರೆ ವಿಶ್ವ ದರ್ಜೆಯ ಮಾನ್ಯತೆ ಅದು ಪಡೆದದ್ದು. ವರ್ಲ್ಡಲ್ಲಿ ಎಲ್ಲಿ ಕೂಡ ಸರ್ಚ್ ಮಾಡಿದರೂ ಈ ಬೀಚ್ ಕೂಡ ಬರ್ತದೆ ನಮಗೆ. ಯಾವ ದೇಶದಲ್ಲಿ ಯಾವ ಮ್ಯಾಪಲ್ಲಿ ಕೂಡ ಇಂಡಿಯಾದ ಬ್ಲೂ ಫ್ಲಾಗ್ ಬೀಚ್ಗಳು ಅಥವಾ ವಿಶ್ವ ದರ್ಜೆ ಮಾನ್ಯತೆ ಪಡೆದ ಬೀಚ್ಗಳು ಯಾವುದು ಎಂದರೆ padubidri beach ಕೂಡ ಬರ್ತದೆ. ಅಂದರೆ ಮೊದಲನೇದಾಗಿ ಇದಕ್ಕೆ ಬ್ಲೂ ಫ್ಲಾಗ್ ಸಿಗಲಿಕ್ಕೆ ಕಾರಣವೇ ಸ್ವಚ್ಛತೆ. ಸ್ವಚ್ಛತೆಯಲ್ಲಿ ಇಡೀ ದೇಶದ ಗಮನವನ್ನು ಸೆಳೆದು ಪ್ರತಿ ಬಾರಿಯೂ ಪ್ರಶಂಸೆಗೆ ಒಳಗಾದ ಬೀಚ್ ಇದು padubidri beach.
ತುಂಬ ಸುಂದರವಾಗಿ ಅಷ್ಟೇ ಸ್ವಚ್ಛವಾಗಿ ಯಾವುದೇ ರೀತಿಯ ಒಂದು ಗಲೀಜಿಲ್ಲದೆ ಇರುವಂತಹ ಏಕೈಕ ಬೀಚ್ ಇದು, ದೇಶದ ಏಕೈಕ ಬೀಚ್. ಹಾಗೂ ಪ್ರತಿ ವರ್ಷ ಕೂಡ ಈ ಸ್ವಚ್ಛ ಬೀಚ್ ಎಂಬ ಅವಾರ್ಡ್ ಕೂಡ ತೆಗೆದುಕೊಳ್ಳುವ ಬೀಚೇ ಇದು padubidri beach. ಪಡುಬಿದ್ರಿಯ ಎಂಡ್ ಪಾಯಿಂಟಲ್ಲಿರುವ blue flag beach ಯಾರಿಗೂ ಬೇಡವಾದ ಒಂದು ಪ್ರದೇಶವಾಗಿತ್ತು. ಅದನ್ನು ಇಷ್ಟೊಂದು ಸುಂದರವಾದ ಪ್ರವಾಸಿ ತಾಣವಾಗಿ ನಿರ್ಮಾಣ ಮಾಡಿದ್ದಾರೆ. ನೀವೆಲ್ಲ ನೋಡ್ತಾ ಇರಬಹುದು ಯಾವ ರೀತಿ ಉಯ್ಯಾಲೆ, ಅಲ್ಲಲ್ಲಿ ಉಯ್ಯಾಲೆಗಳು ನೋಡಿ, ದೊಡ್ಡವರು ಕೂಡ ತಮ್ಮ ಬಾಲ್ಯದ ನೆನಪನ್ನು ಕೂಡ ಇಲ್ಲಿ ವಾಪಸ್ ಬಂದು ಮರುಕಳಿಸುತ್ತಾರೆ. ನೋಡಿ ಎಷ್ಟು ಚಂದ ಉಯ್ಯಾಲೆಯಲ್ಲಿ ಆಟ ಆಡ್ತಾರೆ ಅಂತ. ಅದೇ ರೀತಿ ಇಲ್ಲಿ ಇದು ಯಾವುದಿದೆ ಗೊತ್ತುಂಟಾ, ಒಂದು ಕಯಾಕಿಂಗ್ ಅಥವಾ boating ಆಗಿರಬಹುದು, ಅಥವಾ ದೊಡ್ಡ ಬೋಟಲ್ಲಿ ಹೋಗುವುದು. ಅಲ್ಲೊಂದು ದ್ವೀಪ ಇತ್ತು, ಆ ಕಡೆ ಒಂದು ದ್ವೀಪ ಇತ್ತು, ಐಲ್ಯಾಂಡ್. ಅದೀಗ ಏನಾಗಿದೆ ಅಂತ ಗೊತ್ತಿಲ್ಲ, ಬಂದಾಗಿದೆ. ಅದನ್ನು ಅಭಿವೃದ್ಧಿಪಡಿಸಲು ಕೂಡ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿತ್ತು ಆವಾಗ. ಆ ಬಳಿಕ ಏನಾಯ್ತು ಅಂತ ಗೊತ್ತಿಲ್ಲ. ಈಗ ದ್ವೀಪ ಉಂಟಾ, ಅದನ್ನು ಅಭಿವೃದ್ಧಿ ಪಡಿಸಿದ್ದಾರಾ ಏನಂತ ಗೊತ್ತಿಲ್ಲ. ಹೊಳೆಯ ಮಧ್ಯದಲ್ಲಿದೆ ಅದು, ಆ ಕಡೆ ಈ ಕಡೆ ಹೊಳೆ, ಅದರ ಮಧ್ಯದಲ್ಲಿ ಒಂದು ದ್ವೀಪ ಕೂಡ ಇದೆ. ನೋಡಿ ಇಲ್ಲೆಲ್ಲ boating ಮಾಡ್ತಾ ಇದ್ದಾರೆ. ಒಂದು ಒಳ್ಳೆಯ boating ಸ್ಪಾಟ್ ಅಂತಲೇ ಹೇಳ್ಬಹುದು. ಇದಕ್ಕೂ ಕೂಡ ಚಾರ್ಜ್ ಉಂಟು, ಎಕ್ಸ್ಟ್ರಾ ಚಾರ್ಜ್ ಉಂಟು. 100 ರೂಪಾಯಿ 150 ರೂಪಾಯಿ ಏನೋ ಉಂಟು. ಅದೇ ರೀತಿ ಒಬ್ಬರಿಗೆ ಅಷ್ಟು ಉಂಟದು. ಮತ್ತು ಮಕ್ಕಳ ಬೋಟು ಕೂಡ ಉಂಟು, ಸಣ್ಣ ಸಣ್ಣದೆಲ್ಲ. ಈಗ ಉಂಟಾ ಇಲ್ವಾ ಗೊತ್ತಿಲ್ಲ, ನಾವು ಆಗೊಮ್ಮೆ ಬರುವಾಗೆಲ್ಲ ಇತ್ತು. ನೋಡಿ ಇಲ್ಲೆಲ್ಲ ಇಂತಹ ಮರಗಳು, ಒಂದು ಗಾಲಿಯ ಮರ ಅಂತ ಹೇಳ್ತಾರೆ ಇದನ್ನು ನಮ್ಮ ಭಾಷೆಯಲ್ಲಿ ಅಥವಾ ತುಳುವಿನಲ್ಲಿ, ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಇದನ್ನು ಕೂಡ ಒಂದು ಸ್ವಲ್ಪ ಒಂದು ಡಿಸೈನ್ ಆಗಿ ಒಳ್ಳೆಯ ಒಂದು, ಅಂದರೆ ಇದು ಎಲ್ಲೆಂದರಲ್ಲಿ ಗುಡ್ಡಗಾಡಲ್ಲಿ ಬೆಳೆಯುತ್ತಿದ್ದ ಮರ ಈಗ ಒಂದು ಅತ್ಯುತ್ತಮ ಒಂದು ಆಕರ್ಷಣೀಯ ಮರವಾಗಿದೆ. ಇದೆಲ್ಲ ಅಲ್ಲಿ ಕಾಣ್ತಾ ಇದೆಯಲ್ಲ ಗಾಲಿ ಮರ ಅಂತ, ಇದೆಲ್ಲ ಕಾಟು ಗಿಡ ಅಂತ ಹೇಳ್ತಾರೆ ನಮ್ಮಲ್ಲಿ, ಎಲ್ಲೆಲ್ಲಿ ಬೇಲಿಯಲ್ಲೆಲ್ಲ ಇರ್ತದೆ ನೋಡಿ. ಇದು ಈ ಗಾಲಿ ಮರಕ್ಕೆ ಅದಕ್ಕೆ ಒಂದು ಟಯರ್ ಎಲ್ಲ ಕಟ್ಟಿ ಅಲ್ಲಿ ಕೂಡ ಒಂದು ಉಯ್ಯಾಲೆ ಆಡುವಾಗೆಲ್ಲ ಮಾಡಿದ್ದಾರೆ. ಒಳ್ಳೆ ಒಂದು ಸೀನರಿ ನೋಡಿ ಯಾವ ರೀತಿ ಎಲ್ಲ ಕಾಣ್ತಾ ಉಂಟಂದರೆ ನಮ್ಮದೊಂಥರ ಮನಸ್ಸೆಲ್ಲ ಹಗುರ ಆಗುವುದು ನೋಡಿ. ಅಲ್ಲಿ ಮರಕ್ಕೆ ಟೈರ್ ಕಟ್ಟಿದ್ದಾರೆ, ಅಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅಂತಹ ಟೈರ್ನಲ್ಲಿ ದೊಡ್ಡವರು ಕೂಡ ಆಟ ಆಡ್ತಾರೆ ನೋಡಿ. ಇಲ್ಲಿ boating ಸ್ಪಾಟ್ ಇದು, boating ಟಿಕೆಟ್ ಬುಕ್ಕಿಂಗ್ ಎಲ್ಲ ಮಾಡೋದು ಇಲ್ಲಿಯೇ. ಇಲ್ಲಿ ಮೊದಲು ಕೌಂಟ್ರೆಲ್ಲ ಇತ್ತು, ಈಗ ಸ್ವಲ್ಪ ಸ್ವಲ್ಪ ಅದೆಲ್ಲ ಹೋಗ್ತಾ ಬಂದಿದೆ. ಈಗ ಮಳೆಗಾಲ ಆದ ಕಾರಣದಿಂದಲೂ ಏನೋ, ಮಳೆಗಾಲ ಕಳೆದ ಮೇಲೆ ವಾಪಸ್ ಕೌಂಟ್ರ್ ಸ್ಥಾಪಿಸ್ಬೋದು ಅವರು. ಇದೊಂದು ಸಣ್ಣ ನದಿ, ಈ ಸಣ್ಣ ನದಿ ಈಗ ದೊಡ್ಡ ಮಟ್ಟದಲ್ಲಿ ಒಂದು ಪ್ರವಾಸಿ ಕೇಂದ್ರವಾಗಿ ನಿರ್ಮಾಣ ಆಗುತ್ತೆ ಅಂತ ಯಾರು ಕೂಡ ಭಾವಿಸಿರಲಿಕ್ಕಿಲ್ಲ. ಆ ರೀತಿ ಆಯಿತು ನೋಡಿ, ಯಾವ ರೀತಿ ಆಯಿತು. ಒಂದು boating ಆಗಿರ್ಬೋದು, ಪ್ರವಾಸಿಗರಾಗಿರಬಹುದು, ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾರೆ. ಒಂದು ಎಂಟ್ರೆನ್ಸ್ ಚಾರ್ಜ್ 40 ರೂಪಾಯಿ ಉಂಟು, ಆದರೂ ಕೂಡ 40 ರೂಪಾಯಿ ಕೊಟ್ಟರೂ ಕೂಡ ಇದರ ಒಳಗೆ ಬಂದರೆ ಯಾವುದೇ ಲಾಸ್ ಇಲ್ಲ. 45 ರೂಪಾಯಿ ಕೊಟ್ಟದ್ದು ಫುಲ್ ಎಂಜಾಯ್ ಮಾಡ್ಬೋದು ನಮಗೆ. ಆಚೀಚೆ ಒಂದು ಕ್ಲೀನ್, ಮೊದಲನೇದಾಗಿ ಕ್ಲಿಯರ್, ಆ ಬಳಿಕ ಯಾರ್ದು ಯಾವುದೇ ತೊಂದರೆ ಕೂಡ ಇರಲ್ಲ, ನಮ್ಮ ಪಾಡಿಗೆ ನಾವಿರಬಹುದು ಇಲ್ಲಿ.
ಏನು ಆ ಬಗ್ಗೆ ಏನು ಟೆನ್ಷನ್ ಕೂಡ ಹೋಗ್ತದೆ. ನೋಡಿ, ಇಲ್ಲೊಂದು ಬರ್ತ್ಡೇ ಪಾರ್ಟಿ ಮಾಡುವಂತಹ ಒಂದು ಇದುಂಟು, ಅದು ಕೂಡ ನಿಮಗೆ ತೋರಿಸ್ತೇನೆ. ಬರ್ತ್ಡೇ ಪಾರ್ಟಿ ಮಾಡುವುದು, ಇದು ಬರ್ತ್ಡೇ ಎಲ್ಲ ಪಾರ್ಟಿ ಮಕ್ಕಳದ್ದಾಗಿರ್ಬೋದು, ದೊಡ್ಡವರಾಗಿರ್ಬಹುದು, ಅಥವಾ ಎಲ್ಲರೂ ಹೀಗೆ ಕುಟುಂಬಸ್ಥರು ಫ್ಯಾಮಿಲಿ ಎಲ್ಲ ಬರ್ತ್ಡೇ ಪಾರ್ಟಿ ಮಾಡಲಿಕ್ಕೆ ಇಲ್ಲಿ ಬಂದು ಬರ್ತ್ಡೇ ಪಾರ್ಟಿ ಕೂಡ ಮಾಡಬಹುದು. ಇಲ್ಲಿ ಫೋಟೋ ತೆಗಿಲಿಕ್ಕೆ ಕೂಡ ಒಳ್ಳೆ ಪ್ಲೇಸ್ ಇದು. ಬರ್ತ್ಡೇ ಪಾರ್ಟಿ ಮಾಡುವಾಗ ಕಡಲ ಬದಿಯಲ್ಲಿ ಒಂದು ಲೊಕೇಶನ್ ಕೂಡ ಒಳ್ಳೆಯ ಲೊಕೇಶನ್. ಈ ಕಾರಣದಿಂದ ಇಲ್ಲಿಗೆ ಬಂದು ಬರ್ತ್ಡೇ ಪಾರ್ಟಿ ಕೂಡ ಮಾಡುವವರಿದ್ದಾರೆ ತುಂಬ ಜನ. ಇಂತಹ ಎರಡೆರಡು ಮೂರು ಮೂರು ಉಂಟು ಅಲ್ಲಿ ಎಲ್ಲ, ಅದೆಲ್ಲ ನಾನು ನಿಮಗೆ ತೋರಿಸಲಿಲ್ಲ. ಮತ್ತೆ ವಾಪಸ್ ಟೈಮ್ ಇದ್ದರೆ ನಾನು ನಿಮಗೆಲ್ಲ ತೋರಿಸ್ತೇನೆ ಅದು. ಸ್ನೇಹಿತರೆ, ಇಲ್ಲೊಂದು ನಾವು ಹೋಗಲಿಕ್ಕೆ ಉಂಟು. ಇಲ್ಲಿ ಒಂದು river walk ಅಂದರೆ ಇಲ್ಲೇ ಬರೆದುಂಟು ನೋಡಿ, ನದಿ ತಟದ ವಿಹಾರ ಅಂತ. ನದಿಯ ತಟದಲ್ಲಿ ನಾವೊಂದು ನಡೆದುಕೊಂಡು ಹೋಗುವುದು, ಒಂದು ರಿಲ್ಯಾಕ್ಸ್ ಆಗಿ ರಿಲ್ಯಾಕ್ಸ್ ಮೂಡಲ್ಲಿ ನಡೆದುಕೊಂಡು ಹೋಗ್ತಾ ಇರುವುದು, ಒಂದು ಹಳೆಯ ಕಾಲದ ಒಂದು ನೆನಪನ್ನೆಲ್ಲ ಮರುಕಳಿಸುತ್ತದೆ ಇಲ್ಲಿ. ನೋಡಿ, ಇಲ್ಲಿ ಯಾವುದೇ ಇಂಟರ್ಲಾಕ್ ಕೂಡ ಹಾಕಲಿಲ್ಲ, ಅಂದರೆ ಒಂದು ಒರಿಜಿನಾಲಿಟಿ ಇರಲಿ ಅಂತ. ಇಲ್ಲೊಂದು ಕೆರೆ ಇದೆ, ನಮ್ಮ ತುಳುವಿನಲ್ಲಿ ಇದನ್ನು ಪಲ್ಲ ಅಂತ ಹೇಳ್ತಾರೆ ಇಂಥದ್ದೆಲ್ಲ. ಇದು ಅದಕ್ಕೆ ಇಲ್ಲಿ ಅಂತ ಹೇಳ್ತಾರೆ ಗೊತ್ತಿಲ್ಲ. ಇಲ್ಲೊಂದು ಸೆಲ್ಫಿ ಸ್ಪಾಟ್ ಅಥವಾ ನಮ್ಮ ಫೋಟೋ ಶೂಟ್ ಮಾಡುವಂಥ ಒಂದು ಪ್ಲೇಸ್ ಕೂಡ ಇದೆ ನೋಡಿ. ಓ, ಇಲ್ಲಿ ಇದು ಕೂಡ ಎಲ್ಲ ಮರದಿಂದಲೇ ಮಾಡಿದ್ದಾರೆ ಇಲ್ಲೆಲ್ಲ. ಇಲ್ಲಿ ಕೂತ್ಕೊಂಡು ಒಂದು ಫ್ಯಾಮಿಲಿ ಕೂತ್ಕೊಂಡು ಅಥವಾ ಲವರ್ಸ್ ಆಗಿರಬಹುದು, ಯಾರಾಗಿರಬಹುದು, ಕೂತ್ಕೊಂಡು ಒಂದು ಫೋಟೋ ತೆಗೆಯುವಂಥ ಸ್ಪಾಟ್ ನೋಡಿ. ಇದೊಂದು ಸುಂದರವಾದ ಸ್ವಚ್ಛ ರಸ್ತೆ ನೋಡಿ, ಎಷ್ಟು ಕ್ಲೀನಾಗಿ ಎಷ್ಟು ನೀಟಾಗಿ ಇಟ್ಟಿದ್ದಾರಂತೆ ಈ ರೋಡನ್ನು. ಇದು ಮಣ್ಣಿನ ರೋಡು ಆದರೂ ಕೂಡ ಸ್ವಲ್ಪ ನೀಟಾಗಿದೆ ನೋಡಿ. ಯಾವ ರೀತಿ ನಡೆದಾಡಲಿಕ್ಕೆ ಕೂಡ ಖುಷಿ ಆಗ್ತದೆ. ಒಂದು ಹಳೆಯ ಕಾಲದಲ್ಲಿ ನಡೆದುಕೊಂಡು ಹೋದಾಗೆ ಒಂದು ಹಳ್ಳಿಯಲ್ಲಿ, ಹಳ್ಳಿಗಾಡಲ್ಲಿ, ನದಿಯ ತೀರದಲ್ಲಿ ಹೀಗೆ ಒಂದು ಹೆಜ್ಜೆ ಹಾಕ್ಕೊಂಡು ಹೋಗ್ತಾ ಇರುವ ಹಾಗೆ ಒಂದು ಯಾವುದೋ ಒಂದು ಬೇರೆಯ ಲೋಕಕ್ಕೆ ಕರೆದುಕೊಂಡು ಹೋಗ್ತದೆ ನಮ್ಮನ್ನು. ಆ ರೀತಿಯೆಲ್ಲ ಒಂದು ಒರಿಜಿನಲ್ ಸ್ಟೈಲಲ್ಲಿ, ಯಾವುದೇ ಇದು ಮಾನವ ನಿರ್ಮಿತ ಡೂಪ್ಲಿಕೇಟ್ ಹಾಗೆಲ್ಲ ನಮಗೆ ಒಂದು ಬರದಾಗಿ, ನಮಗೆ ಅಂತಹ ಆಲೋಚನೆಯೇ ಬರದ ಹಾಗೆ ಸಂಪೂರ್ಣವಾಗಿ ಒಂದು ಹಳ್ಳಿಯ ಚಿತ್ರಣದಲ್ಲಿ ಇದನ್ನು ನೋಡಿ ಎಷ್ಟು ಚಂದ ಮಾಡಿಟ್ಟಿದ್ದಾರೆ ಅಂತ. ಸುತ್ತಮುತ್ತ ಮರಗಳು, ಇದು ಇನ್ನು ಈ ಮರಗಳು ಬೆಳೆಯುತ್ತಾ ಇದ್ದಾಗೆ ಇನ್ನಷ್ಟು ಇದರ ಸೌಂದರ್ಯಕ್ಕೆ ಮೆರುಗು ಬರ್ತಾ ಇರ್ತದೆ ನೋಡಿ. ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ ಪ್ರವಾಸಿಗರೆಲ್ಲ, ಅವರೆಲ್ಲ ಇಲ್ಲಿ ಒಂದು ನದಿಯನ್ನು ನೋಡಿಕೊಂಡು ಎಂಜಾಯ್ ಮಾಡೋದು, ಕೂತ್ಕೊಂಡು ಮೊಬೈಲ್ ಹೊತ್ಕೊಂಡು ನದಿಯ ತಟದಲ್ಲಿ ಒಂದು ಅದೊಂದು ಎಂಜಾಯ್ಮೆಂಟ್ ಅವರಿಗೆ. ಅಂದರೆ ಬಂದದ್ದು ಒಳಗಿಂದ 40 ರೂಪಾಯಿ ಕಟ್ಟಿ ಬಂದದ್ದನ್ನು ಸಂಪೂರ್ಣ ಪೈಸಾ ವಸೂಲು ಮಾಡಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಆಚೀಚೆ ಕೂತ್ಕೊಂಡೇ ಇರ್ತಾರೆ ಎಲ್ಲ. ಒಬ್ಬರು ಉಯ್ಯಾಲೆಯಲ್ಲಿ ಕೂತ್ರೆ ಏಳುವುದೇ ಇಲ್ಲ, ಆ ರೀತಿಯಂಥ ಪರಿಸ್ಥಿತಿ ಇಲ್ಲಿ.
ದೊಡ್ಡವರಾಗಲಿ ಸಣ್ಣವರಾಗಲಿ, ಒಂದು ಸಾಧಾರಣ ಕೆಲವರು ಮಧ್ಯಾಹ್ನ ಬಂದರೆ ಸಂಜೆ ತನಕ ಒಂದೇ ಉಯ್ಯಾಲೆ ಫಿಕ್ಸ್, ಫೆವಿಕಾಲ್ ಗಮ್ ಹಾಕಿದಾಗೆ ಏಳುವುದೇ ಇಲ್ಲ. ಆ ರೀತಿ ತುಂಬ ಜನರಿಗೆ ಇದೊಂಥರ ಆಸೆ ಇರ್ತದೆ. ಆದರೂ ಕೂಡ ಅಲ್ಲಿ ಜೋಕಾಲಿ ಎಲ್ಲ ಫುಲ್ ಇರ್ತದೆ. ಇಲ್ಲಿ ಕೂಡ ಹಾಗೆ ನೋಡಿ, ಇಲ್ಲಿ ಅಲ್ಲಲ್ಲಿ ಕೂತ್ಕೊಂಡಿರ್ತಾರೆ. ಇಲ್ಲಿ ಕೂಡ ಫೋಟೋಶೂಟ್ ಆಗ್ತಾ ನೋಡಿ. ಇಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ಪ್ಲೇಸ್ ನೋಡಿ, ಅದು ಈ ತೆಂಗಿನ ಮರದ್ದಾಗಿರ್ಬಹುದು, ಬಿದಿರಿನದ್ದಾಗಿರ್ಬಹುದು, ಇಂಥದ್ದೇ ಮಾಡಿದ್ದವರು ಕೂತ್ಕೊಳ್ಳಿಕ್ಕೆಲ್ಲ. ಅದು ಅಥವಾ ಇಲ್ಲೇ ಸೈಡಲ್ಲಿದ್ದ ಈ ಮರ ಎಲ್ಲ ಉಂಟಲ್ಲ, ಅದರದ್ದೇ ಮಾಡಿದ್ದಾರೆ. ಇಲ್ಲಿ ಮೇಯ್ನ್ ಅಂದರೆ ಇಲ್ಲೇನು ಇದು ಇಲ್ಲ, ವಿದ್ಯುತ್ ದೀಪ ಏನು ಇರಲಿಕ್ಕಿಲ್ಲ ಇಲ್ಲಿ. ನೋಡಿ, ನಿಮಗೆ ಕಾಣ್ತಾ ಇರಬಹುದಲ್ಲ, ರಾತ್ರಿ ಅಂದರೆ ಇಲ್ಲಿ ರಾತ್ರಿ ಅಲೌಡ್ ಇಲ್ಲ ಅಂತ ಆಯಿತು ಆ ಅರ್ಥದಲ್ಲಿ. ರಾತ್ರಿ ಬಂದರೂ ಕೂಡ ಒಂಥರ ಭೀಕರತೆ, ಒಂಥರ ಅಗೋಚರವಾಗಿ ಅಥವಾ ನಿಗೂಢವಾಗಿ ಕಾಣುವಂಥ ಪ್ರದೇಶ ಇದು. ಈ ಹಗಲಿಗೆ ಸುಂದರವಾಗಿ ಕಂಡ್ರೂ ಕೂಡ ರಾತ್ರಿ ಒಬ್ಬೊಬ್ಬರು ನಡೆದಾಡ್ಲಿಕ್ಕೂ ಕೂಡ ಇಲ್ಲಿ ಭಯ ಆಗಬಹುದು. ಯಾವುದೇ ಒಂದು ವಿದ್ಯುತ್ ದೀಪದ ವ್ಯವಸ್ಥೆ ಕೂಡ ಇಲ್ಲ, ಅದು ಹಾಕುವುದು ಕೂಡ ಇಲ್ಲ ಅವರು. ಅಂದರೆ ಇದು ಒಂದು ಒರಿಜಿನಾಲಿಟಿ ಬರಲಿ ಅಂತ ಆಗಿರಬಹುದು ಹೆಚ್ಚಿನ ಅಂಶ. ಅಲ್ಲದೆ ಮರ ಗಿಡಗಳು ಕೂಡ ಇವೆ, ಅವುಗಳಿಗೆ ಕೂಡ ವಿದ್ಯುತ್ ತಂತಿ ಹಾದು ಹೋದರೆ ತೊಂದರೆ ಆಗ್ತದೆ, ಕಡಿಬೇಕಾಗ್ತದೆ. ಆ ಕಾರಣದಿಂದ ಆಗಿರಬಹುದು ಹೆಚ್ಚಿನ ಅಂಶ, ಬೇರೇನೂ ಇರಲಿಕ್ಕಿಲ್ಲ. ಒಂದು ಒರಿಜಿನಾಲಿಟಿ ಸ್ಟೈಲಲ್ಲಿ ನದಿಯ ತಟ ನೋಡಿ, ಇಲ್ಲೆಲ್ಲ ಮೀನುಗಾರರಿಗೆಲ್ಲ ಅವಕಾಶ ಇಲ್ಲ, ಗಾಲ ಹಾಕ್ಲಿಕ್ಕೂ ಅವಕಾಶ ಇಲ್ಲ, ಬಲೆ ಹಾಕ್ಲಿಕ್ಕೂ ಅವಕಾಶ ಇಲ್ಲ. ಬ್ಲೂ ಫ್ಲ್ಯಾಗ್ ಅಂದರೆ ಅದೇ ವಿಶ್ವ ಮಾನ್ಯತೆ ಪಡೆದ ಬೀಚ್. ಸ್ಟಾರ್ಟಿಂಗಿಗೆ ಇಲ್ಲಿ blue flag beach ಆಗುವಾಗ ಬಹಳಷ್ಟು ವಿರೋಧ ವ್ಯಕ್ತವಾಗಿತ್ತು, ಮೀನುಗಾರರಿಂದಲೇ ವಿರೋಧ ವ್ಯಕ್ತವಾದದ್ದು, ಅವರಿಗೆ ತೊಂದರೆ ಆಗ್ತದಂತ. ಆದರೂ ಕೂಡ ಅದನ್ನೆಲ್ಲ ನಿಭಾಯಿಸಿಕೊಂಡು blue flag beach ನಿರ್ಮಾಣ ಆಯಿತು. ಕೊನೆಗೂ blue flag beach ನಿರ್ಮಾಣ ಆಯಿತು. ಪ್ರವಾಸಿಗರಿಗೆ ಒಂದು ತಿರುಗಲು ಅಥವಾ ಸುತ್ತಾಟ ನಡೆಸಲು ಅಥವಾ ಪಿಕ್ನಿಕ್ಗೆ ಬರುವ ಒಂದು ಸ್ಪಾಟ್ ಆಗಿಯೇ ಬದಲಾಯಿತು. ಇದು ನೋಡಿ, ಸ್ವಾಭಾವಿಕವಾಗಿ ಪ್ರಕೃತಿ ರಮಣೀಯ ದೃಶ್ಯವನ್ನೇ ಮತ್ತಷ್ಟು ಮೆರುಗು ತರುವ ಹಾಗೆ ಮಾಡಿ ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂತ. ಒಂದು ನೀರು ಕಾಣುವ ಸೀನರಿ ಇದು. ನಮ್ಮ ಕೇವಲ ಮೊಬೈಲಲ್ಲಿ ತೆಗೆದದ್ದೇ ಇಷ್ಟು ಚಂದ ಬರುವುದಾದರೆ ಒಂಥರ ಕ್ಯಾಮರಾ ಇಟ್ಕೊಂಡು ಬಂದರೆ ಯಾವ ರೀತಿ ಬರಬಹುದು ಈ ಫೋಟೋಸ್ ಎಲ್ಲ ನೀವೇ ಆಲೋಚನೆ ಮಾಡಿ. ಅಲ್ಲಿದು ಈ ನದಿ ಇಲ್ಲಿಯೇ ಕಡಲಿಗೆ ಸೇರ್ತದೆ. ಒಂಥರ ಉಡುಪಿ ಜಿಲ್ಲೆಯ ಬಾರ್ಡ್ರ್ ಅಂತಲೇ ಹೇಳ್ಬಹುದು ಇದು ಹೆಚ್ಚಿನ ಅಂಶ. ಹೆಜಮಾಡಿ ಉಡುಪಿ ಜಿಲ್ಲೆಯ ಬಾರ್ಡ್ರ್ ಅಂದರೆ ನಾನು ಆವಾಗೊಂದು ಕೋಡಿ ಬೀಚಿಗೆ ಹೋಗುವ ಒಂದು ವಿಡಿಯೋ ಹಾಕಿದ್ದೇನೆ, ಅದಾಗಿದೆ ಉಡುಪಿ ಜಿಲ್ಲೆಯ ಬಾರ್ಡ್ರ್, ಇದಲ್ಲ. ಆದರೂ ಕೂಡ ಒಂಥರ ಬಾರ್ಡ್ರ್ ಥರನೇ ಇದು ಕೂಡ ಆಗಿ ಹೋಗಿದೆ ನೋಡಿ. ಇಲ್ಲಿ ನದಿ ಹೋಗಿ ಕಡಲಿಗೆ ಸೇರ್ತದೆ ಇಲ್ಲಿ, ಅದೊಂದು ಸುಂದರ ದೃಶ್ಯ. ಆದರೂ ಕೂಡ ಅಲ್ಲಿಗೆ ಹೋಗಲಿಕ್ಕೆ ಅಲೌಡ್ ಇಲ್ಲ ಇಲ್ಲಿ. ಇಲ್ಲಿಯೇ ಬರೆದಿದ್ದಾರೆ, ಅದು ಬೇಲಿ ಸಮೇತ ಮುಟ್ಟಬಾರ್ದಂತೆ, ನಾವು ಬೇಲಿ ಕೂಡ ಮುಟ್ಟಬಾರ್ದಂತ ಬರೆದಿದ್ದಾರೆ. ಆ ಕಡೆ ಹೋದರೆ ಅಲ್ಲಿ ಕೂಡ ಹಗ್ಗ ಕಟ್ಟಿಟ್ಟಿದ್ದಾರೆ, ಅದರ ಒಳಗಡೆ ಕೂಡ ಹೋಗಲಿಕ್ಕಿಲ್ಲ ನಾವು, ಅಷ್ಟು ಸ್ಟ್ರಿಕ್ಟ್ ಮಾಡಿಟ್ಟಿದ್ದಾರೆ ಸ್ನೇಹಿತರೆ. ಒಂಥರ ವಿಶೇಷ ಸೌಂದರ್ಯ ನೋಡಿ. ಈ ಕೆರೆ ಕೂಡ ನೋಡಿ ಎಷ್ಟು ಚಂದ ಕಾಣ್ತದಂತ. ಇದು ಕೂಡ ಹಾಗೆ ನಾವು ಇಲ್ಲಿ ಎಲ್ಲೂ ನೋಡಬಹುದಷ್ಟೇ ಇದು ಕಣ್ಣಲ್ಲಿ, ಅದರ ಇಳಿಲಿಕ್ಕಿಲ್ಲ ಅದಕ್ಕೆ. ಕಂಪ್ಲೀಟ್ ಇಲ್ಲಿ ಹಗ್ಗ ಎಲ್ಲ ಕಟ್ಟಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಇಳಿಲಿಕ್ಕಿಲ್ಲ. ಎಲ್ಲಿದ್ರೂ ಕೂಡ ಅದಕ್ಕೆ ಏನಾದರೂ ಅವರು ಕ್ರಮ ತಗೊಳ್ತಾರೆ, ಖಂಡಿತ ಕ್ರಮ ತಗೊಳ್ತಾರೆ.
ನೋಡಿ, ಇಲ್ಲಿ boating ಸ್ಪಾಟಿಗೆ ಮತ್ತೊಮ್ಮೆ ಬಂದಿದ್ದೇನೆ ನಾನು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ boating spot, boating ticket counter ಎಲ್ಲ. ಇಲ್ಲಿ ಕೆಲವೊಂದು ಬೋಟುಗಳನ್ನು ಅಡ್ಡ ಹಾಕಿಟ್ಟಿದ್ದಾರೆ. ಅಂದರೆ ಈಗ ನೀರು ಸ್ವಲ್ಪ ಕಡಿಮೆ ಉಂಟು. ಅಂದರೆ ಆ ಕಡಲಲ್ಲಿ ನೀರು ಡೌನ್ ಆಗುವ ಸಮಯದಲ್ಲಿ ಇಲ್ಲಿ ಹೊಳೆಯಲ್ಲೂ ಕೂಡ ನೀರು ಡೌನ್ ಆಗ್ತದೆ, ನದಿಯಲ್ಲಿ ಕೂಡ. ಆ ಕಾರಣದಿಂದ ನೀರು ಅಷ್ಟೇನು ಆಗುದಿಲ್ಲ, ಸಣ್ಣ ಸಣ್ಣ ಬೋಟೆಲ್ಲ ಆಗ್ತದೆ. ನೀರು ತುಂಬಿದಾಗ ಈ ದೊಡ್ಡ ಬೋಟಾಗೆಲ್ಲ ಆ ದ್ವೀಪಕ್ಕೆ ಹೋಗುವಂಥ ಬೋಟ್ ಆಗಿತ್ತು ಅದೆಲ್ಲ. ನೋಡಿ, ಇಲ್ಲಿ ಕೂಡ ಹಗ್ಗ ಕಟ್ಟಿದ್ದಾರೆ. ನಾನೀಗ ಈ ಮತ್ತೊಂದು ಈ ಸೈಡ್ಗೆ ಬರ್ತಾ ಇದ್ದೇನೆ ಸ್ನೇಹಿತರೆ. ಅಲ್ಲಾದರೂ ಆ ನದಿ ಹತ್ತಿರ ಹೋಗಲಿಕ್ಕೆ ಆಗ್ತದಾ ಅಂತ ನೋಡ್ತೇನೆ. ಆಗೋದಾದರೆ ನಾನು ಹೋಗ್ತೇನೆ, ಅವರು ಹಿಂದೆ ಕಳಿಸಿದರೆ ವಾಪಸ್ ಬರ್ತೇನೆ. ಅಂದರೆ ಎಷ್ಟಾದರೂ ಅವರದ್ದೊಂದು ನಿಯಮ ಎಲ್ಲ ಇರ್ತದೆ. ಇಲ್ಲಿ ನೀರಿಗೆ ಇಳಿಲಿಕ್ಕೇ ರೂಲ್ಸ್ ಇಲ್ಲ. ಇಲ್ಲಿ ನೀರಿಗೆ ಇಳಿಯುವ ಯಾವ ರೂಲ್ಸ್ ಕೂಡ ಇಲ್ಲ. 40 ರೂಪಾಯಿ ಕೊಟ್ಟರೂ ಕೂಡ ಯಾರು ಕೂಡ ನೀರಿಗೆ ಇಳಿಲಿಕ್ಕೇ ಇಲ್ಲ. ಅಲ್ಲೊಂದು ತೆಂಗಿನ ಮರ ಕೂಡ ಪಾಯಿಂಟ್ ಕೊಟ್ಟು ಅಡ್ಡ ಹಾಕಿದ್ದಾರೆ, ನೀವು ನೋಡಿದ್ರಲ್ಲ. ಎಲ್ಲವನ್ನು ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ಕಾಣುವ ಹಾಗೇನೆ, ಯಾವುದು ಎಕ್ಸ್ಟ್ರಾ ಅಲ್ಲ, ಪ್ಲಾಸ್ಟಿಕ್ ಆಗಲಿ ಕಬ್ಬಿನ ಆಗಲಿ ಅಲ್ಲ, ಎಲ್ಲ ಅಲ್ಲಲ್ಲಿ ಇದ್ದನ್ನೇ ಯೂಸ್ ಮಾಡಿದ್ದಾರೆ. ಅಲ್ಲಿ ಕೂಡ ಹೋಗಲಿಕ್ಕೆ ಬಿಡುವುದಿಲ್ಲ ಸ್ನೇಹಿತರೆ, ಅದಕ್ಕೆ ನಾನು ವಾಪಸ್ ಬರ್ತಾ ಇದ್ದೇನೆ. ನೀವೀಗ ನೋಡ್ತಾ ಇರ್ಬೋದು, ಮತ್ತೊಂದು ದಾರಿಯಲ್ಲಿ ಬರ್ತೇನೆ. ಅಲ್ಲಿ ಜೋಕಾಲಿ ಹತ್ರ ಎಷ್ಟು ಜನ ಜೋಕಾಲಿಯಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ ಅಂತ ನೋಡೋಣ ನಾವು. ಮಕ್ಕಳು ಎಷ್ಟು ಆಟ ಆಡ್ತಾ ಇದ್ದಾರೆ, ದೊಡ್ಡವರು ಎಷ್ಟು ಆಟ ಆಡ್ತಾ ಇದ್ದಾರೆ ಅಂತ. ಅದಕ್ಕಿಂತ ಮುಂಚೆ ನೋಡಿ, ಇದು 2020ರಲ್ಲಿ ಪ್ರಥಮ ಬಾರಿಗೆ ಈ blue flag beach ಸಂಪೂರ್ಣವಾಗಿ ನಿರ್ಮಾಣ ಆಗಿ ಈ ಸಂಪೂರ್ಣ ಸ್ವಚ್ಛ ಬೀಚ್ ಎಂಬ ಒಂದು ಇದರೊಂದಿಗೆ ಘೋಷಣೆಯೊಂದಿಗೆ ಬ್ಲೂ ಫ್ಲ್ಯಾಗ್ ಮಾನ್ಯತೆಯನ್ನು ಕೂಡ ಇದಕ್ಕೆ ನೀಡಲಾಗಿತ್ತು 2020ರಲ್ಲಿ. ಅದಕ್ಕಿಂತ ಮುಂಚೆನೂ ಕೂಡ ಈ ಬೀಚ್ ಕಾರ್ಯಾಚರಿಸುತ್ತಿತ್ತು, ಆದರೆ ಇಷ್ಟು ಒಳ್ಳೆಯದಾಗಿರಲಿಲ್ಲ. ಈಗ ಮೇಂಟೆನೆನ್ಸ್ ಆಗಿರಲಿ ಅಥವಾ ಇಲ್ಲಿನ ಕೆಲಸದಾಳುಗಳಿರಲಿ, ಯಾವುದೇ ರೀತಿಯ ಒಂದು ದರ್ಪ ಆಗಲಿ ಹೀಗೆ ಮಾತಾಡೋದಿಲ್ಲ. ಅವರು ಮಾತಾಡೋದು ತುಂಬ ಸೌಮ್ಯವಾಗಿ ಮಾತಾಡ್ತಾರೆ. ಇಲ್ಲಿ ಯಾವುದೇ ಒಂದು ಕಡಲ ಬದಿಗೆ ಹೋಗಬಾರ್ದು, ಅಲ್ಲಿ ಹಗ್ಗ ಕಟ್ಟಿದ್ದಂದರೆ ಸ್ವಲ್ಪ ರಿಕ್ವೆಸ್ಟಾಗಿ ಹೇಳ್ತಾರೆ. ಯಾರು ಹೋಗುವಾಗಿಲ್ಲ, ಅವರ ಮಾತನ್ನು ಮೀರಿ ಯಾರು ಹೋಗುವುದೂ ಇಲ್ಲ, ಹೋಗುವ ಹಾಗೂ ಇಲ್ಲ ಇಲ್ಲಿ, ಆ ರೀತಿ ಉಂಟು. ಒಂದನೇದಾಗಿ ಈ blue flag beach ಅಂದರೆ ಅದು ನವೀಕರಿಸ್ತಲೇ ಇರ್ತದೆ ಸತತವಾಗಿ, ವರ್ಷಕ್ಕೊಮ್ಮೆ 5 ವರ್ಷಕ್ಕೊಮ್ಮೆ ಅದು ಚೇಂಜ್ ಆಗ್ತದೆ ಒಮ್ಮೊಮ್ಮೆ. ಅದು ಇದೇ ರೀತಿ ಮೇಂಟೆನೆನ್ಸ್ ಮಾಡಿ ಹೋದರೆ ಯಾವುದೇ ಒಂದು ಆ್ಯಕ್ಸಿಡೆಂಟಲಿ ಕೇಸ್ ಈ ಬೀಚಲ್ಲಿ ಬರಲೇಬಾರ್ದು. ಬಂದರೆ ಬ್ಲೂ ಫ್ಲ್ಯಾಗ್ ಮಾನ್ಯತೆ ಹೋಗುತ್ತದೆ. ಆ ಕಾರಣದಿಂದ ಅವರು ಸಾಧ್ಯವಾದಷ್ಟು ಜಾಗ್ರತೆ ಮಾಡ್ತಾರೆ. ಬ್ಲೂ ಫ್ಲ್ಯಾಗ್ ಮಾನ್ಯತೆ ಇದ್ದರೆ ಮಾತ್ರ ಇಲ್ಲಿನ ಆ ಬೀಚ್ ಅಭಿವೃದ್ಧಿಗಾಗಲಿ ಅಥವಾ ಇದರಾಗಲಿ ವಿಶ್ವ ದರ್ಜೆಯ ಬೀಚ್ ಅಂದಮೇಲೆ ಸರ್ಕಾರದಿಂದ ಗರಿಷ್ಠ ಪ್ರಮಾಣದ ಸವಲತ್ತುಗಳಾಗಿರಲಿ ಅಥವಾ ಅನುದಾನವಾಗಲಿ ಸಿಗ್ತದೆ, ಇಲ್ದಿದ್ರೆ ಸಿಗುವುದೇ ಇಲ್ಲ.
ಸಾಧಾರಣ ಬೀಚಿಗೆ ಅಂತ ಅಭಿವೃದ್ಧಿ ಸಮಿತಿ ರಚಿಸಿ ಆ ಬಳಿಕ ಪ್ರವಾಸಿಗರಿಂದ ಹಣ ವಸೂಲು ಮಾಡಿ ಆ ಬಳಿಕ ಅಭಿವೃದ್ಧಿ ಕಾರ್ಯಕ್ಕೆ ಬಳಸುವಂತಹ ಕೆಲಸ ನಡೆಯುತ್ತದೆ. ಆದರೆ ಇಲ್ಲಿ ಹಾಗಲ್ಲ, ಸರ್ಕಾರದಿಂದ ಸಿಗ್ತದೆ. ಅದೇ ರೀತಿ ಒಳಗೆ ಎಂಟ್ರೆನ್ಸ್ ಫೀಸ್ ಕೂಡ 40 ರೂಪಾಯಿ ಉಂಟು, ಮೇಂಟೆನೆನ್ಸ್ ಚಾರ್ಜ್ ಎಲ್ಲ ಮೇಂಟೈನ್ ಮಾಡಲಿಕ್ಕೆ. ಆ ಕಾರಣದಿಂದ ಆಗಿರಬಹುದು. ಸ್ನೇಹಿತರೆ, ಇಲ್ಲೊಂದು ಫೋಟೋಶೂಟ್ ಆಗ್ತಾ ಇತ್ತು. ನನ್ನ ಕ್ಯಾಮರಾ ನೋಡಿ ಅವರು ಕ್ಯಾಮರಾ ಕೆಳಗೆ ಹಾಕಿದ್ರು ನೋಡಿ, ಒಂಥರ ಮರ್ಯಾದೆ ಕೊಟ್ಟದ್ದವರು. ಸ್ನೇಹಿತರೆ, ಮುಂದಕ್ಕೆ ಹೋಗೋಣ ನಾವು. ನೋಡಿ, ಇದು ಬ್ಲೂ ಫ್ಲಾಗ್ ಬೀಚಿನ ಮತ್ತೊಂದು ಬದಿಯಿಂದ ನಾನು ಬರ್ತಾ ಇದ್ದೇನೆ. ಆ ಕಡೆಯಿಂದ ಎಂಟ್ರ್ ಆಗಿತ್ತು, ಈ ಕಡೆಯಿಂದ ನಾನು ಎಕ್ಸಿಟ್ ಆಗ್ತಾ ಇದ್ದೇನೆ. ಈಗ ಇಲ್ಲಿ ಕೂಡ ಒಂದು ಬ್ಲೂ ಫ್ಲಾಗ್ ಬೀಚ್ ಇದ್ದು ಮರದಿಂದ ಎಲ್ಲ ಕಟ್ಟಿದ್ದಾರೆ. ಯಾವೆಲ್ಲ ಬೇರೆ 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 ಥರದ್ದೆಲ್ಲ ಉಂಟು, ಆದರೆ ಕೂಡ ಇಲ್ಲಿ ಮರದಿಂದ ಕಟ್ಟಿದ್ದು ನೋಡಿ, ಬ್ಲೂ ಫ್ಲಾಗ್ ಅಂತಾನೆ ಬರೆದಿದ್ದಾರೆ. ಎಲ್ಲ ಹಾಗೇನೆ ಬರೆದು ಬ್ಲೂ ಫ್ಲಾಗ್ ಅಂತಾನೆ. ಅಂದರೆ ಇದು ಬ್ಲೂ ಫ್ಲಾಗ್ ಕಂಟಿನ್ಯೂಸ್ ಆಗಿ ಇದಕ್ಕೆ ಬ್ಲೂ ಫ್ಲಾಗ್ ವಿಶ್ವ ದರ್ಜೆ ಮಾನ್ಯತೆ ಸಿಗ್ತಾ ಉಂಟು. ಬಹುತೇಕ ಪ್ರವಾಸಿಗರು, ಹೆಚ್ಚಿನ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಮೊದಲೆಲ್ಲ ಮಲ್ಪೆ ಬೀಚ್, ಕಾಪು ಬೀಚ್ ಎಲ್ಲ ಫೇಮಸ್ ಇತ್ತು. ಈಗ ಇದೇ ಬ್ಲೂ ಫ್ಲಾಗ್ ಬೀಚಿಗೆ ಹೆಚ್ಚಿನವರು. ಅಂದರೆ ಒಂದು ಪ್ರಶಾಂತವಾದ ಬೀಚ್, ಮತ್ತೊಂದು ವಿಶಾಲವಾಗಿದೆ ತುಂಬ, ಮತ್ತೊಂದು ಸೇಫ್ಟಿ ಬೀಚ್. ಎಷ್ಟಾದರೂ ಸೇಫ್, ಮಕ್ಕಳ್ಯಾರು ಕಡಲಿಗಿಳಿಯುವುದಿಲ್ಲ, ದೊಡ್ಡವರು ಕಡಲಿಗಿಳಿಯುವುದಿಲ್ಲ. ಕೇವಲ ಕಡಲನ್ನು ನೋಡಬಹುದಷ್ಟೇ ನಾವು, ಕಡಲ ನೀರನ್ನು ಕೂಡ ಇಲ್ಲಿ ಮುಟ್ಟುವ ಹಾಗೆ ಇಲ್ಲ. ಅಂತಹ ರೂಲ್ಸ್ ಆದ ಕಾರಣ ಇಂದಿಗೂ ಕೂಡ ಈ ಬೀಚ್ ಸ್ವಚ್ಛ ಸುಂದರವಾಗಿ ಉಳಿದುಕೊಂಡಿದೆ ಸ್ನೇಹಿತರೆ. ಅದೇ ರೀತಿ ನಾನು ಮುಂದಕ್ಕೆ ಹೋಗ್ತಾ ಇದ್ದೇನೆ. ಈಗ ಇನ್ನೊಂದು ದಾರಿಯಿಂದ ನೋಡಿ, ಇದು ಸರ್ಕಲ್ ಗೋಪುರ ಉಂಟಲ್ಲ, ಒಂದು ವೃತ್ತಾಕಾರದ, ಅಲ್ಲಿಗೆ ತಲುಪಿದ್ದೇನೆ. ಆದರೂ ಕೂಡ ಎಕ್ಸಿಟ್ ರೂಟೇ ಬೇರೆ ಇಲ್ಲಿ. ಅದು ಎಂಟ್ರೆನ್ಸ್ ಆದರೆ ಎಕ್ಸಿಟ್ ರೂಟೇ ಬೇರೆ ಉಂಟು. ಆ ಎಕ್ಸಿಟ್ ರೂಟ್ನಿಂದಲೇ ನಾವು ಹೋಗಬೇಕಾಗ್ತದೆ. ಅದಕ್ಕಿಂತ ಮುಂಚೆ ನಿಮಗೊಂದು ಇಲ್ಲಿ ವಿಶೇಷವಾದ ಒಂದು ಪಳೆಯುಳಿಕೆಯನ್ನು ಇಟ್ಟಿದ್ದಾರೆ ನೋಡಿ. ಇದು ತಿಮಿಂಗಿಲದ ಪಳೆಯುಳಿಕೆ ಅಂತೆ. ಆ ತಿಮಿಂಗಿಲದ ಎಲುಬು ಸುಮಾರು 100 ವರ್ಷಗಳಿಗೂ ಅಧಿಕ ಹಳೆಯದಾದ ಬೃಹತ್ ಗಾತ್ರದ ತಿಮಿಂಗಿಲ. ಇದರ ತಲೆಯ ಭಾಗ, ಕೇವಲ ತಲೆಯ ಭಾಗದ ಎಲುಬು 200 kg ಇದೆ ಅಂತೆ. ಈಗ ಈ ಎಲುಬು ಅಂದರೆ ಪಳೆಯುಳಿಕೆ, ಅದು ತಲೆಯದ್ದು, ಅದು 200 kg. ಆದರೆ ಮಾಂಸ ತುಂಬಿದಾಗ ಎಷ್ಟಿರ್ಬೋದು ಅಂತ ಆಲೋಚನೆ ಮಾಡೋಣ ನಾವು. ಆ ಬಳಿಕ ಒಂದು ತಿಮಿಂಗಿಲದ kg ಎಷ್ಟಿರಬಹುದು ಆಲೋಚನೆ ಮಾಡಿದರೆ ನಮಗೆ ಗೊತ್ತಾಗ್ತದೆ ಕಡಲಿನಲ್ಲಿ ಎಂತೆಂಥ ಜೀವಿಗಳಿವೆ, ಎಷ್ಟೆಷ್ಟು ಬೃಹತ್ ಗಾತ್ರದ ಜೀವಿಗಳಿವೆ ಅಂತ. ಮನುಷ್ಯರು ಲೆಕ್ಕನೇ ಅಲ್ಲ ಸ್ನೇಹಿತರೆ. ಈಗ ನಾನು ಎಕ್ಸಿಟ್ ಹತ್ರ ಬಂದಿದ್ದೇನೆ. ಇನ್ನೇನು ನನ್ನ ವಿಡಿಯೋ ಮುಗಿಸುವ ಸಮಯ ಆಯಿತು. ಈಗಾಗಲೇ ನೀವು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದೀರಿ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಅದೇ ರೀತಿ ನನ್ನ ವಿಡಿಯೋ ನಾನು ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ ಸ್ನೇಹಿತರೆ. ನೋಡಿ, ಇದು ಕೊನೆಯ ಸೀನ್ ನಾನು ತೋರಿಸ್ತಾ ಇದ್ದೇನೆ, ಬ್ಲೂ ಫ್ಲಾಗ್ ಬೀಚಿನ ಎಂಟ್ರೆನ್ಸಿನ ನನ್ನ ವಿಡಿಯೋದ ಕೊನೆಯ ದೃಶ್ಯ ನೋಡಿ.
ಸ್ನೇಹಿತರೆ, ನೋಡಿದ್ರಲ್ಲ blue flag beach ಹೇಗಿದೆ, ಯಾವ ರೀತಿ ಉಂಟಂತೆಲ್ಲ. ನಾನೀಗ ಅಲ್ಲಿ ಈ ವಿಡಿಯೋ ಎಂಡ್ ಮಾಡ್ತಾ ಇಲ್ಲ, ನಾನು ಸ್ವಲ್ಪ ಈ ಕಡೆ ಬಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಅದೇ ರೀತಿ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ, ನೀವು ವಿಡಿಯೋ ಹೇಗಿದೆ, ಹೇಗಾಗಿದೆ, ಯಾವ ರೀತಿ ಇದೆ ಅಂತೆಲ್ಲ ತಿಳಿಸಿ ನನಗೆ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ಪ್ರಥಮ ಬಾರಿ ನೋಡುವವರು. ಅದೇ ರೀತಿ ನನ್ನ ಡೈಲಿ ನೋಡುವವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಈ ವಿಡಿಯೋ ಹೇಗಾಯ್ತು ಅಂತ ಕೂಡ ತಿಳಿಸಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್.